ಹೆಣ್ಮಕ್ಳು ಗಂಡ್ಮಕ್ಳ ಥರ ಅಲ್ಲ, ಇಷ್ಟೆಲ್ಲ ನೋವು ಇದ್ರೂ ಕೂಡ ನಗ್ನಗ್ತಾ ಆಫೀಸಿಗೆ ಬಂದು ಕೆಲಸ ಮಾಡ್ಕೊಂಡು ಹೋಗ್ತಾರೆ ಪ್ರತಿನಿತ್ಯ. ಅವ್ರ ಬಗ್ಗೆನೂ ಸ್ವಲ್ಪ ಗಂಡಸರು ಯೋಚನೆ ಮಾಡಬೇಕು. ಮುಟ್ಟಿನ ದಿನಗಳಲ್ಲಿ ಒಂದು ದಿನ ಪೇಯ್ಡ್ ರಜೆಯನ್ನು ಏನು ನಮ್ಮ karnataka ಸರ್ಕಾರ ಇವತ್ತು ಕೊಡ್ತಾ ಇದೆಯೋ ಮಹಿಳೆಯರಿಗೆ, ಇದು ತುಂಬ ಮಹಿಳಾ ಪ್ರಧಾನವಾಗಿರುವಂತಹ ಒಂದು ನಿರ್ಧಾರ ಆಗಿರ್ತದೆ. ಹಾಗವರ ಸೆಲ್ಫ್ ರೆಸ್ಪೆಕ್ಟ್ ಏನಿದೆಯೋ ಅದಕ್ಕೆ ತುಂಬ ಇದು ಮುಖ್ಯ ಆಗಿರ್ತದೆ. ವರ್ಷದಲ್ಲಿ ಹನ್ನೆರಡು ರಜೆಗಳು ಹಾಗೂ ತಿಂಗಳಲ್ಲಿ ಒಂದು ರಜೆ, ಹೀಗೆ ಅವೈಲ್ ಮಾಡ್ಬೋದು ಹೆಣ್ಮಕ್ಳು. ಈ ಒಂದು ನಿರ್ಧಾರ is feminist ಹಾಗೂ ಹೆಣ್ಮಕ್ಳಿಗೆ ತುಂಬ ಅನುಕೂಲಕರವಾಗಿರುವಂತಹ ನಿರ್ಧಾರ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ತುಂಬ ನಿರ್ಧಾರಗಳನ್ನು ಈ ಸಾರಿ ಹೆಣ್ಮಕ್ಳ ಪರವಾಗಿ ತಗೊಂಡಿದ್ದಾರೆ. ಅಂದರೆ ಹೆಣ್ಮಕ್ಳು ಸ್ವಲ್ಪ ಗಟ್ಟಿಯಾಗಿ ನಿಂತ್ಕೊಂಡ್ರೆ ಮನೆಯಲ್ಲಿ ಇಡೀ ಮನೆ ಮೇಲೆ ಬರುತ್ತೆ ಅನ್ನೋ ಒಂದು ನಂಬಿಕೆಯಿಂದ. ಹಾಗಾಗಿ ಈಗ ಶಕ್ತಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಇದೆಲ್ಲ ಆದ ನಂತರ ಈಗ ಕೊಡ್ತಾ ಇರುವಂತಹ ಒಂದು ಪಾಲಿಸಿ ಇದು. ನನಗನ್ಸುತ್ತೆ ನಮ್ಮ ದೇಶದಲ್ಲಿ ಇದು ಮೊದಲನೇ ಬಾರಿ ಬರ್ತಾ ಇರೋದ್ರಿಂದ it is A revolutionary ಒಂದು ಹೆಜ್ಜೆ ನಮ್ಮ ಸರ್ಕಾರ ಇಟ್ಟಿರುವಂಥದ್ದು. ಈ ರಜೆ ನೀನು ಇಲ್ಲ ಅಂತ ಯಾವ ಸರ್ಕಾರ ಬಂದ್ರೂ ಹೇಳೋ ಹಾಗಿಲ್ಲ ಹೆಣ್ಮಕ್ಳಿಗೆ. Hats off to Siddaramaiah sir ಹಾಗೂ ಹ್ಯಾಟ್ಸ್ ಆಫ್ ಟು ನಮ್ಮ ಲೇಬರ್ ಮಿನಿಸ್ಟರ್ ಶ್ರೀ ಸಂತೋಷ್ ಲಾಡ್ ಅವರು.
ಈ ಕೆಲವರು ಹೇಳ್ತಾ ಇದ್ದಾರೆ, ಈಗ ಮಹಿಳೆಯರಿಗೆ ಉದ್ಯೋಗದ ಅಭದ್ರತೆ ಉಂಟಾಗುವ ಸಾಧ್ಯತೆ ಇದೆ ಅಂತ ಹೇಳಿ, ಅಂದ್ರೆ ಅವರಿಗೆ ರಜೆ ಪದೇ ಪದೇ ರಜೆ ಕೊಟ್ಟರೆ ಈ ರೀತಿ.
ಏನ್ ಗೊತ್ತುಂಟ, ಹೆಣ್ಮಕ್ಳು ಉದ್ಯೋಗಕ್ಕೆ ಬರುವಾಗ ಅವರನ್ನ ಹೈಯರ್ ಮಾಡೋದೇ ತುಂಬಾ ಕಮ್ಮಿ. ಯಾಕೆ ಅಂತ ಹೇಳಿದ್ರೆ ಇವಳಿಗೆ ಮದುವೆ ಆಗ್ಬೋದು, ಮದುವೆ ಆದ್ರೆ ಮಕ್ಕಳಾಗತ್ತೆ, ಮಕ್ಕಳಾದ್ರೆ ಇವಳು ಕೆಲ್ಸಕ್ಕೆ ಬರೋದಿಲ್ಲ, ಅಥವಾ ಒಂದು ವರ್ಷನೋ ಎರಡು ವರ್ಷ ರಜೆ ತಗೊಂತಾಳೆ, ಆಮೇಲೆ ಬರ್ತಾಳೆ. ಇದೆಲ್ಲ ಚಾಲೆಂಜಸ್ ಹೆಣ್ಮಕ್ಳಿಗಿರುವಾಗ ಇದನ್ನೆಲ್ಲ ಫೇಸ್ ಮಾಡ್ಕೊಂಡು ಬರುವಾಗ ಸರ್ಕಾರ ಹೆಣ್ಣು ಮಕ್ಕಳಿಗೆ ಆದಷ್ಟು ಭದ್ರತೆಯನ್ನು ಒದಗಿಸ್ತಾ ಇರೋದಿದೆಯಲ್ಲ, ಅದು ನಿಜವಾಗ್ಲೂ ತುಂಬಾ ಒಂದು ಪ್ರಶಂಸನೀಯ ಹೆಜ್ಜೆ. ಹಾಗಾಗಿ ಇದರಿಂದ ಯಾವುದೇ ರೀತಿಯ ಅಭದ್ರತೆ ಉಂಟಾಗೋದಿಲ್ಲ, ಇದು ಭದ್ರತೆಯನ್ನು ಒದಗಿಸುತ್ತೆ ಹೆಣ್ಮಕ್ಳಿಗೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.